ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ದಕ್ಷಿತ್. ಇವತ್ತು ನಾವು ಬಂದಿದ್ದೀವಿ ಮೈಸೂರಲ್ಲಿ ಸಚ್ಚಿ ಶ್ರೀ ಸಚ್ಚಿದಾನಂದ ಆಶ್ರಮಕ್ಕೆ. ಬನ್ನಿ ಒಳಗಡೆ ಹೋಗೋಣ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬನ್ನಿ ಪ್ಯಾರೆಟ್ಸ್ ಎಲ್ಲ ನೋಡ್ಕೊ ಬರೋಣ. ಎಲ್ಲ ಪ್ಯಾರೆಟ್ಸು ಚೆನ್ನಾಗಿರುತ್ತೆ. ಎಲ್ಲ ದೇಶದ ಪ್ಯಾರೆಟ್ಸು ಇಲ್ಲಿ ಇರುತ್ತೆ. ನಾ ಸೊ ನಾವು ನೋಡ್ಬೋದು, ಚೆನ್ನಾಗಿರುತ್ತೆ. ವಿಡಿಯೋ ಅಲೋ ಇಲ್ಲ ಅನಿಸುತ್ತೆ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ನನ್ನ ತಂಗಿ ಇದ್ರ ಮೇಲೆ ಕೂತ್ಕೊಂಡು ಮಾಡ್ತಿದ್ವಿ ಆರ್ಟ್ಸ್ ಮೇಲೆ. ಬನ್ನಿ ಒಳಗಡೆ ಹೋಗೋಣ. ಇದ್ರೊಳಗಡೆ ಪ್ಯಾರೆಟ್ಸ್ ಎಲ್ಲ ನೋಡ್ಕೊಬರೋಕ್ಕೆ. ಒಟ್ಟಿನಲ್ಲೆಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಬಂದು ಮೈಸೂರು ಹತ್ರ ವಿಸಿಟ್ ಮಾಡಿ.
ರಮಣ ಅಚ್ಯುತ ಕೇಶವ ಆತ್ಮ ರಾಮ ಅನಂತ ರಮಣ ಆತ್ಮ ರಾಮ ಅನಂತ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಅಚ್ಯುತ ಕೇಶವ ಹರಿನಾರಾಯಣ ಆತ್ಮ ರಾಮ ಅನಂತ ರಮಣ ಆತ್ಮ ರಾಮ ಅನಂತ ರಮಣ ಭವಭಯಹರಣ ವಂದಿತ ಚರಣ ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ ರಘುಕುಲಭೂಷಣ ರಾಜೀವಲೋಚನ ಆದಿನಾರಾಯಣ ಅನಂತ ಶಯನ ಆದಿನಾರಾಯಣ ಅನಂತ ಶಯನ ಸಚ್ಚಿದಾನಂದ ಸತ್ಯನಾರಾಯಣ ಸಚ್ಚಿದಾನಂದ ಸತ್ಯನಾರಾಯಣ ಆತ್ಮ ರಾಮ ಆತ್ಮ ರಾಮ ಆತ್ಮ ರಾಮ ಅನಂತ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಅಚ್ಯುತ ಕೇಶವ ಹರಿನಾರಾಯಣ.
ಫ್ರೆಂಡ್ಸ್, ಪ್ಯಾರೆಟ್ಸ್ನೆಲ್ಲ ಕರ್ಕೊಂಡೋಗ್ತಿರ್ಲಿಲ್ಲ ಅಲ್ಲಿ, ಅದಕ್ಕೆ ಸೊ ನಾವು ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಪವರ್ಫುಲ್ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ.
ಶರಣೆನುವೆ.